Hi hello guys, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಇದ್ದೀನಿ. ಇವತ್ತಿನ ವೀಡಿಯೋ ಇವಾಗ ಶುರು ಮಾಡಿದೆ. ನನ್ನ ಮಗನ ವಿಜಯ್ ಒಂದು ಲೈಕ್ ಮಾಡಿ, ವೀಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ವಾಯ್ಸೆಲ್ಲ ಒಂಥರ ಆಗ್ಬಿಟ್ಟಿದೆ ಗೈಸ್ ನನಗೆ. ಅದು ರಾತ್ರಿ ಎಲ್ಲ ಅಡಿಕೆ ಹಾಕೊಂಡು ಮಂಕೊಂಡ್ರೆ ಅದೊಂಥರ ಅನಿಸ್ತೈತೆ. ಇವಾಗ ಲೇಟಾಗಿ ಎದ್ದಿದ್ದೀನಿ ಗೈಸ್, ಒಂಬತ್ತು ಗಂಟೆಗೆ ಎದ್ದಿದ್ದೀನಿ. ನಮ್ಮಮ್ಮ ರೊಟ್ಟಿ ಮಾಡಿದ್ದಾರೆ ಚಿಕನ್ ಸಾರು ಜೊತೆ, ತಿನ್ನಬೇಕು. ಹೊರಗಡೆ ನಮ್ಮ ಮಕ್ಕಳು ಆಟ ಆಡ್ತಾ ಇದ್ದಾರೆ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾಯಿಂದ. ನೋಡಿ ಗೈಸ್, ಇಲ್ಲಿ ಅಪ್ಪ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಬಬಲ್ಸ್ ಬಿಟ್ಕೊಂಡು. ಮುದ್ದು ಎದ್ದು ಹೋಗಪ್ಪು, ಅವ್ರ ಜೊತೆ ಆಟ ಆಡ್ಕೊಂಡು ಕೂತ್ಕೋಬೇಡ.
ಆಯ್ತು,
ನೋಡಿ ಗೈಸ್, ಅದೇನ್ರಿ ಅದ್ರ ಮೇಲೆ ಬಿಟ್ಟಿರೋದು? ಅದು
ಚಪ್ರದವ್ರೆ ಕೈ
ಚಪ್ರದ ಅವರೆಕಾಯಿ ಅಂತೆ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಇನ್ನೂ ಒಂದು ಬಿಟ್ಟಿಲ್ಲ ಅನ್ಸುತ್ತೆ ಅಲ್ವಾ? ಬಿಟ್ಟಿರತ್ತಾ?
ಬಿಡ್ತಾ ಇರ್ತಾವೆ, ವರ್ಷ ವರ್ಷ ಬಿಡ್ತಾ ಇರ್ತಾವೆ.
ಬಿಡ್ತಾ ಇರ್ತವಾ? ಎಷ್ಟು ಹಬ್ಬಿದೆ ಅಂದರೆ ಚೆನ್ನಾಗಿ ಹಬ್ಬಿದೆ, ಸಖತ್ತಾಗಿ ಕಾಣ್ತಿದೆ ಗ್ರೀನರಿ
ಎತ್ತದು ಎತ್ತಿ
ಫ್ಲವರ್. ನೋಡಿ ಹೊರಗಡೆ ಎಲ್ಲ ಏನು ಮಾಡ್ತಾಯಿದ್ದಾರೆ ನೋಡೋಣ ಬನ್ನಿ ಗೈಸ್. ಇಲ್ಲೊಬ್ಬ ಫೋನ್ ಇಟ್ಕೊಂಡು ಕೂತಿದ್ದಾನೆ,
ಎಷ್ಟು ಚೆನ್ನಾಗಿ ಮಾಡಿದ ಗೊತ್ತದನು.
ಇಲ್ಲಿ ರೊಟ್ಟಿ ತೊಡ್ತಾ ಇದ್ದಾರೆ,
ಯಾರ ಹೆಸರು ಹೇಳವ?
ಇಪ್ರೇಶಿಪುರ ದೊಡ್ಡಮ್ಮ ದೊಡ್ಡಪ್ಪ
ಇಲ್ಲಿ ತಿಂಡಿ ತಿಂತಾ ಇದ್ದಾರೆ.
ನಮ್ಮನಿಗೆ ಬರೋದವರು ಅಂತ.
ಯಾವಾಗ?
ರೊಟ್ಟಿ ನಮ್ಮ ಅಜ್ಜಿ ಥರ ಎಲ್ಲ ಮಾಡಿಕೊಟ್ಟೈತೆ, ರೊಟ್ಟಿ ತೊಡ್ತಾ ಇದ್ದಾರೆ ನಮ್ಮಮ್ಮ.
ಹಬ್ಬದಲ್ಲಿ ಕಣೋ ಅವ್ವ ಅಪ್ಪ ನಿಮ್ಮ ಅವ್ವ ಅಪ್ಪ.
ಹಾಕೊಡಮ್ಮ ನಂಗುವೆ.
ಹ್ಞೂ ಹಾಕು.
ಅದ್ ಹೆಂಗ್ ಹೋಯ್ತಾರಂತೆ? ಇಲ್ಲಿ ಗೊತ್ತ ಅವನು.
ತಡಿ ಲೈಟ್ ಆನ್ ಮಾಡ.
ತೊಡೆ ಸುಟ್ಟೋದ್ ಕಣೋ.
ಹ್ಞೂ ನೋಡಿ ಗೈಸ್, ಚಿಕನ್ ಸಾರು ರೊಟ್ಟಿ, ಚಟ್ನಿನೂ ಐತಂತೆ. ನಾನು ಆದರೆ ಚಿಕನ್ ಸಾರು ಹಾಕ್ಸ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ರೊಟ್ಟಿ ಚಿಕನ್ ಸಾರಿಗೆ. ನೋಡಿ ಗೈಸ್, ನಮ್ಮನೆಯವರು ಪಕ್ಕದಲ್ಲಿ ಹಣ್ಣುಗಳು ಹಿಡ್ಕೊಂಡು ತಿಂತಾ ಇದ್ದಾರೆ. ಚೆನ್ನಾಯ್ತಾ ರೊಟ್ಟಿ ಸಾರು?
ಎಕ್ಸ್ಟ್ರಾಡಿನರಿ. ಯಾವತ್ತು ತಂಗಳು ಸಾರಿಗೆ ರೊಟ್ಟಿ ಮಾಡ್ಕೊಳ್ತಾರಲ್ಲ, ಅದು ಇನ್ನೂ ಸೂಪರ್. ಇದು ಚಿಕನ್ ಸಾರು ಗೈಸ್, ನೆನ್ನೆದು.
ಹ್ಞೂ ನೆನ್ನೆದಲ್ಲ ಮೊನ್ನೆದು. ನಾನು ನೆನ್ನೆ ಶನಿವಾರ ಅಂತ ತಿಂದಿಲ್ಲ ಗೈಸ್, ಇವತ್ತು ಭಾನುವಾರ. ಇವತ್ತು ಚಿಕನ್ ತತ್ತಾರೆ, ಬಿರಿಯಾನಿ ಮಾಡಬೇಕು, ಬಿರಿಯಾನಿ ಬಿರಿಯಾನಿ ಮಾಡಬೇಕು.
ಇವಳಿಗೆ ಹುಷಾರಿಲ್ಲ, ಬಿರಿಯಾನಿ ಮಾಡ್ತಾಳ.
ತಲೆನೋವು ಗೈಸ್, ಏನಿಲ್ಲ, ತಲೆ ಒಂಥರ ನೋವು, ಒಂಥರ ನಿದ್ದೆ ಮಾಡಿದ್ದೀನಿ ಏನೋ ಗೊತ್ತಿಲ್ಲ, ದೃಷ್ಟಿ ಆಗೈತೆ ಅನಿಸುತ್ತೆ.
ಹ್ಞೂ ಯಾಕೆ ರಾತ್ರಿ ನಿದ್ದೆ ಮಾಡಿಲ್ವಾ? ಬೆಳ ಬೆಳಗ್ಗೆನೇ ದೃಷ್ಟಿ ಆಗುತ್ತೆ ಗೈಸ್ ಇವಳಿಗೆ.
ಅಂದರೆ ನಿನ್ನೆ ಹೋಗ್ಬಿಟ್ಟು ಬಂದ್ವಲ್ಲ, ಇವತ್ತು ದೃಷ್ಟಿ ಆಗೈತೆ ಅನ್ಸುತ್ತೆ.
ಹ್ಞೂ
ಬಸ್ಸಲ್ಲಿ ಹುಡುಗರೆಲ್ಲ ನೋಡೋರಲ್ಲ
ಸುಂದರಿ ಇವಳು. ಓಕೆ ಗೈಸ್, ತಿನ್ಬಿಡ್ತೀನಿ.
ಗೈಸ್. ಇವ್ರು ಹೇಳ್ತಿದ್ರು ಕಾಲೇಜ್ ಹುಡುಗಿರೆಲ್ಲ ನನ್ನೇ ನೋಡ್ತಿದ್ರು, ಇವನು ಸುಂದರನಾ ಹಂಗಾರೆ ನೀವು ಸುಂದರನಾ
ಹ್ಞೂ ನಾನು ವಿಡಿಯೋದಲ್ಲಿ ಹೇಳದ್ನಾ? ನೀನು ವಿಡಿಯೋದಲ್ಲಿ ಹೇಳ್ತಿದ್ದೀನಿ
ಏನಂತ.
ಎಲ್ಲ ನೋಡಿದ್ರು ಅಂತ. ನಾನು ವಿಡಿಯೋದಲ್ಲಿ ಇವಳು ಸುಮ್ಮನೆ ರಿವ್ಯಾಕ್ಸಾಗಿ ಕೇಳಿದ್ದು ಗೈಸ್ ಇವಳನ್ನ.
ನಾನು ರೇಗ್ಸಕ್ಕೆ ಹೇಳಿದ್ದು ಇವಾಗ ಡೈರೆಕ್ಟಾಗಿ ವಿಡಿಯೋದಲ್ಲಿ.
ಓಕೆ, ತಿನ್ಬಿಡ್ತೀವಿ ಗೈಸ್.
ನಮ್ದು ಯಾವಾಗಲೂ ಈ ಥರ ಕಚ್ಚಾಟ ಇದ್ದೇ ಇರುತ್ತೆ ಗೈಸ್. ಅದ್ರಲ್ಲಿ ನಾನೇ ಗೆಲ್ಲೋದು ಯಾವಾಗಲೂ.
ಏನು ಮಾಡೋಕ್ಕಾಗ್ತದೆ ಗೈಸ್, ಬಜಾರಿಗೆ.
ಬಾಯ್ ಕೊಡಕ್ಕಾಗಲ್ಲ.
ಟ್ವೆಂಟಿ ಫೋರ್ ಗೈಸ್. ಇಲ್ಲಿ ಕೃಷ್ಣನ ಆ ಗೊಂಬೆಗೆ ನೋಡಿ ಕನ್ನಡಕ ಹಾಕಿರೋದು. ಇದು ಸ್ಟಿಕ್ಕರ್ ಗೈಸ್, ನಮ್ಮಮ್ಮ ಡಿಸೈನ್ ಮಾಡಿರೋ ನೋಡಿ ಬಿಂದಿಗೆಗೆ. ಇದು ಗೋಲ್ಕಮ್ಮದು, ಗೋಲ್ಕನ ಖಾಲಿ ಆದಮೇಲೆ ಈ ಥರ ಮಾಡಿರೋದು.
ಹೌದಾ? ಕಟ್ ಮಾಡು.
ಬುದ್ಧ ಇವ್ರಿಗೊಂದು ಕೊಟ್ಟಿದ್ದು ಗೈಸ್ ನಾವು. ಕೃಷ್ಣಂಗೆ ನಾವು ಅಮ್ಮನೇ ಪೇಂಟ್ ಮಾಡಿಸಿ ಆ ಥರ ಎಲ್ಲ ಹಾಕಿರೋದು.
ಹ್ಞೂ
ಹಣೆಗೆ, ಮೂಗು, ಇದಕ್ಕೆ ಏನದು ಕಣ್ಣಿಗೆ ಎಲ್ಲ ಐಬ್ರೋ ಎಲ್ಲ ಮಾಡಿ ಪೇಂಟ್ ಮಾಡೋರೆ. ಅದು ಯಾರಲ್ಲಿ ನೈಲ್ ಪಾಲಿಷಲ್ಲಿ ಮಾಡಿರೋದು ಗೈಸ್ ಅದೆಲ್ಲ. ನೋಡಿ ವೆಂಕಟೇಶ್ವರ, ಇದ್ರಲ್ಲಿ ಲೈಟ್ ಬರುತ್ತೆ, ಕೆಳಗಡೆ ಐತೆ ಸ್ವಿಚ್. ಇದೆಲ್ಲ ಆಲ್ರೆಡಿ ನೋಡಿದ್ದೀರ ಅನ್ಸುತ್ತೆ. ನನ್ನ ಫೋಟೋ, ನಾನು ನನ್ನ ತಮ್ಮ.
ಎತ್ತಿ ತಿರ್ಬೋದು ಅಂತ ರೋಗ ಹೊಡಿಬೇಕು.
ಎಲ್ಲಿ ನೋಡಿ ಎಲ್ಲ ಮುಟ್ಟಿ ಮುಟ್ಟಿ ಹಾಳು ಮಾಡಿಬಿಟ್ಟಿದ್ದಾರೆ. ಇದು ನಮ್ಮ ಅಪ್ಪ ಅಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾನು ಗಿಫ್ಟ್ ಕೊಟ್ಟಿದ್ದು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಗೈಸ್. ಏಯ್ತ್ ಸ್ಟ್ಯಾಂಡರ್ಡಿಂದನೂ ಇಲ್ಲಿ ನಾನು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಕೊಟ್ಟಿದ್ದು, ಇನ್ನೂ ಐತೆ.
ಆಮೇಲೆ ಕೊಡ್ತೀನಿ ತಿನ್ನೋಲ್ಲ ನನಗೆ ಬೀಳುತ್ತೆ.
ಇದು ಬಾಬಾ ಬುದ್ಧ ನನ್ನ ತಮ್ಮನ ಪ್ರೈಸು. ಇದು L G T V flat ಅನ್ನಲ್ಲ. ಥೂ ಏನೋ ತುಂಡೆ ಥೂ.
ಬುದ್ಧ ಪಕ್ಕ ಇದೆಯಲ್ಲ ಕಡೆ.
ಏನಾ ಬೇಡಪ್ಪ ಪಾಪ ನನಗೂ ಕೊಡು ಅಂತಾನೆ.
ಕೊಡು, ಏನು ಮಾಡ್ತಾ ಇಲ್ಲಿ ಕೊಡು. ಆಟ
ಇದು ಕೊಡು ಅಂತ ಗೈಸ್ ನೆನ್ನೆ ನಾನು ತೊಗೊಂಡಿದ್ದು. ಇದಕ್ಕೆ ನೀರು ತುಂಬಿಸ್ಕೊಂಡು ಮಡಿಕೊಂಡವ್ರೆ, ಅರ್ಧ ಖಾಲಿ ಆಗಿರೋದಕ್ಕೆ.
ಬರುತ್ತೆ. ಅರ್ಧ ಖಾಲಿ ಆಗಿತ್ತು, ಅರ್ಧ ನೀರು ಹಾಕೋದು.
ಹ್ಞೂ ನಾವು ಪಿರಿಯಾಪಟ್ಟಣದಲ್ಲಿದ್ದಾಗ ಈ ಕೃಷ್ಣ ಗೈಸ್, ಈ ಕೃಷ್ಣನ ಇದು ಪೂಜೆ ಮಾಡುವ ಯಾವಾಗ್ಲೂ ಕೃಷ್ಣನ ಹಬ್ಬದಲ್ಲಿ.
ಇವ ಚಪ್ಪಲಿ ಹೋಗುತ್ತಿಲ್ಲಿ.
ಆಮೇಲೆ ಈ ಫೋಟೋ ಇಟ್ಬಿಟ್ಟೆಲ್ಲ ರವೆ ಉಂಡೆ ಅದು ಇದು ಎಲ್ಲ ಮಾಡಿ ಚೆನ್ನಾಗಿದೆ ಅಲ್ವಾ ಗೈಸ್ ಕೃಷ್ಣನ ಫೋಟೋ. ಅಂಬೆಗಾಲು ಹಾಕೊಂಡು ಬರ್ತಾ ಇರೋದಂಗೆ. ಆಮೇಲೆ ತಿರುಪತಿ ಫೋಟೋನೇ ತುಂಬ ಇದ್ದಾವೆ ಗೈಸ್. ಇದು ನಮ್ಮ ಅಮ್ಮ ಅವ್ರದ್ದು ಮನೆದೇವರು. ನಾವು ಹೋಗಿದ್ವಲ್ಲ ಗೈಸ್, ಹೋದ ವಿಡಿಯೋದಲ್ಲಿ ತೋರಿಸಿದ್ವು ನಡ್ಡಳ್ಳಮ್ಮಂಗೆ ಹೋಗಿದ್ದು ಅಂತ ಅಂದ್ಬಿಟ್ಟು ನಡ್ಡನಹಳ್ಳಿಗೆ ಹೋಗಿದ್ವಲ್ಲ, ಆ ದೇವರಿದು. ನಾನು ಮಾಡಿಸ್ಕೊಬಂದು ಕೊಟ್ಟಿದ್ದೆ ನಮ್ಮ ಅಮ್ಮಂಗೆ ಫೋಟೋನ, ಕಾಣ್ತಾಯಿಲ್ಲ ನಮಗೆ. ನಾನು ಮಾಡಿಸ್ಕೊಬಂದು ಕೊಟ್ಟಿದ್ದು. ದೊಡ್ಡದಾಗಿ ಮಾಡಿಸಿದ್ದೆ, ಅದು ಬೇಡ ಅಂದರು, ಅದಕ್ಕೆ ಚಿಕ್ಕದಾಗಿ ಮಾಡಿಸ್ಕೊಬಂದು ಕೊಟ್ಟಿದ್ದೀನಿ. ಇನ್ನೂ ಹಾಸಿಗೆ ಏನೈತಿಲ್ಲ. ಕಂಜ ಗೈಸ್, ನಾವು ಅಪ್ಪವ್ರು ಹೇಳೋರು ಇದರಲ್ಲಿ ಅವಾಗ ರಾಗಿ ತುಂಬೋರಂತೆ ಅಲ್ವೇನಮ್ಮ? ಕಂಜದಲ್ಲಿ ಅವಾಗ ರಾಗಿ ತುಂಬೋರಿ ಅಂತ ಹೇಳ್ತಿದ್ದೆ. ಇವಾಗ ಇದನ್ನೇ ಬೆಡ್ ಮಾಡ್ಕೊಬಿಟ್ಟಿದ್ದೀವಿ ಗೈಸ್. ಇವಾಗ ಇದ್ರೊಳಗಡೆ ಪಾತ್ರೆ, ಒಂದೆರಡು ಜೊತೆ ಬಟ್ಟೆಗಳು, ನನ್ನವೇ ಬಟ್ಟೆಗಳು ವೇಸ್ಟ್ ಆಗಿದ್ದಾವೆ. ಆವಾಗ ನಾನು ಚಿಕ್ಕ ವಯಸ್ಸಲ್ಲಿ ಹಾಕೋತೀನಿ, ಆ ಬಟ್ಟೆಗಳೆಲ್ಲ ಎಸ್ತಿಲ್ಲ ಗೈಸ್ ನಮ್ಮಮ್ಮ. ಎಲ್ಲ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಲ್ಲ ಬಟ್ಟೆಗಳು ಇದರಲ್ಲಿದ್ದಾವೆ, ಬಟ್ಟೆಗಳು ಮತ್ತು ಪಾತ್ರೆಗಳೈತೆ. ಅದ್ರ ಮೇಲೆ ಬೆಡ್ ಹಾಕಿಸ್ಕೊಂಡು ಇದ್ರ ಮೇಲೆ ಮಂಕೊಳ್ಳೋದು. ಮಂಚ ಐತೆ. ಆ ಕಡೆ ಮನೆ ಇನ್ನೂ ತೋರಿಸಿಲ್ಲ. ಹೊರಗಡೆ ಏನು ಮಾಡ್ತಾಯಿದ್ದಾರೆ ನೋಡೋಣ ಬನ್ನಿ ಗೈಸ್. ಇದೇನು ಇಷ್ಟೊಂದು ಬಿಸಿಲಲ್ವಾ, ಅದಕ್ಕೆ ಹಂಗೆ ಕಾಣುತ್ತೆ ಗೈಸ್. ಇಲ್ಲೇ ಅವಳು ಇವನು ಫುಲ್ ನೀರು ಚೆಲ್ಬಿಟ್ಟು ನೀರು ತುಂಬಿಸ್ಕೊಟ್ಟವನೆ.
ಯಾರು ಇಲ್ಲ,
ದಿವಿ ಕಾಪಾಡು ಅಮ್ಮನ್ನ. ಅಮ್ಮನ್ ನೋಡ್ಬಾದಿ ತಾತ ಏನ್ ಮಾಡ್ತೈತೆ?
ಯಾರು ಇಲ್ಲ ಹೋರಿ.
ದಿವಿ ನೋಡ್ಬಾ ಇಲ್ಲ ಅಮ್ಮನ್ನ, ಮುಂದೆ ನೋಡ್ಬಾ ಇಲ್ಲಿ. ಹೋಗ ಅಷ್ಟೇ ಹೋಗು. ಅಮ್ಮ ಹೋದ್ಲು. ಅಲ್ಲೋಡು ಅಮ್ಮ ನೋಡ್ಬಾ. ಅಯ್ಯೋ ಗುದ್ದತೈತೆ ಅಮ್ಮನ್ನ. ಖುಷಿ ಬಾರ ಇಲ್ಲಿ. ದಿವಿ ಬರಲ್ವಾ ನೋಡ ಅಲ್ಲಿ ಅಮ್ಮಂಗೆ ಏನ್ ಮಾಡ್ತ ಇಲ್ಲಿ ನೋಡ್ಬಾ ಇಲ್ಲ ಅಮ್ಮನ್ನ.
ಸುಮ್ಮನೆ ಇರ್ಲ.
ಖುಷಿನಾ ನಿಂಗೆ?
ಹಚ್ಚೋನ ಮಗ, ಅಮ್ಮನ ಮೇಲೆ ಹಚ್ಚೋನ.
ಬತ್ತೆಲ್ಲ ಮುಂದಕ್ಕೆ ಅಂತ.
ದಿವಿ, ಅಮ್ಮನ ಮೇಲೆ ಹತ್ತಿಸ್ತೀನಿ ಇಟ್ಲ. ಇಲ್ಲ, ಜವಡ ಜವಡ.
ಓ ಅಡ್ಡ ಬರ್ತಿರೋದು.
ಇಲ್ಲ.
ಖುಷಿ ಬೇಗ ಬಾ.
ಅವ್ನು ನಗಾಡ್ತಾವನೆ ಇಲ್ಲಿ.
ಕೈ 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 ಕೈ.
ಕೈ ಕೈ ಕೈ.
ಏನ್ ಮಾಡ್ತಾ ಇದ್ದೀರಾ ಮಕ್ಕಳ? ಇಷ್ಟನಾ ನಿಮ್ಗೆ ಬಿಡ್ಸೋದು ಈ ಥರ? ಯಾರು ಹೇಳ್ಕೊಟ್ಟಿದ್ದು ಈ ಥರ ಎಲ್ಲ ಬಿಡ್ಸೋದು? ಅಮ್ಮ ಬಿಡಿಸ್ಕೋತಾಳೆ ಬಿಡಿ, ಅಮ್ಮ ಫ್ರೀ ಆಗಿದ್ದಾಗ ನೀವ್ಯಾಕೆ ಬಿಡಿಸ್ತೀರಾ? ಹ. ಅಮ್ಮ ಕೆಲಸ ಮಾಡಿ ಕೆಲಸ ಮಾಡಿ ಸುಸ್ತಾಗಿದ್ದಾಳಾ? ಅಯ್ಯೋ ಪಾಪ. ಖುಷಿ, ನಿನಗೂ ಬಿಡ್ಸಕ್ ಬರುತ್ತಾ ಇದನ್ನ? ಅಮ್ಮಂಗೆ ಹೆಲ್ಪ್ ಮಾಡ್ಕೊಡ್ತಾ ಇದ್ದೀರಾ? ಹಾಂ, ಅಮ್ಮನ ಮಕ್ಕಳಾಗ್ಬಿಟ್ಟಿದ್ದೀರಾ? ಹಾಂ, ಗುಡ್ ಬೇಬೀಸ್. Thanks ಹೇಳಿ ಅಮ್ಮಂಗೆ.
ನೀವೇ ಬಿಡಿಸಿ ನೀವೇ thanks ಹೇಳೋದಾ? ಅಮ್ಮ thanks ಹೇಳೋದು ನಿಮ್ಗೆ.
Welcome ಹೇಳಿ.
Thanks.
ಏನೇ ಮಾಡ್ತಾ ಇದೀಯಾ?
ನಾನಾ ತಲೆಗೆ ಹಾಕೊಳ್ಳೋಕ್ಕೆ ಮೊಸರು ಮತ್ತು ಮೊಟ್ಟೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ
ನೀವೇ ಹಾಕೊಡ್ತೀರಾ?
ನಾನು ಕೊಡ್ತೀನಿ. ಏನೇನು ಆಗ್ತಾಯಿದೀಯ ಹೇಳು. ನಿನ್ನ ಥರ ಉದ್ದ ಕೂದಲು ಬೆಳಿಬೇಕು ಅಂದರೆ ಈ ಥರ ಎಲ್ಲ ಮಾಡಬೇಕಾ?
ಮೊಸರು ಮತ್ತು ಹ್ಞೂ
ಇದು ಹಾಕೊಂಬಿಟ್ಟು ಏನು ಮಾಡಬೇಕು? ಸ್ನಾನ ಮಾಡಬೇಕು.
ತಲೆಗೆ ಹಾಕೋಬೇಕು. ಹಾಕೋಬಿಟ್ಟು ಸ್ನಾನ ಮಾಡಬೇಕಷ್ಟೆ.
ಸ್ನಾನ ಮಾಡು.
ಒಂದು ಸ್ವಲ್ಪ ಹೊತ್ತು ಬಿಟ್ಟು.
ಓ, ಸ್ನಾನ ಮಾಡೋಕ್ಕೆ ಮುಂಚೆ ಹಾಕೊಂಡಿರೋದಾ?
ಹಾಂ,
ಓಕೆ ಓಕೆ, ನಾನೆಲ್ಲ ಹಂಗೆ ಹಾಕೊಂಡು ಬಿಡ್ತೀರೋ ಅಂದ್ಕೊಂಡೆ. ಸ್ಮೆಲ್ ಬರಲ್ವ ಅದು?
ಒಂದು ಸ್ವಲ್ಪ ಹೊತ್ತು, ತುಂಬ ಹೊತ್ತೇನಲ್ಲ.
ಓಕೆ, ಈ ಥರ ಹಾಕೊಂಡ್ರೆ ಏನಾಗುತ್ತೆ?
ಕೂದಲು ಗ್ರೋತ್ ಆಗುತ್ತೆ, ತಿಕ್ಕಾಗಿರುತ್ತೆ ಕೂದಲು, ತುಂಬ ಸ್ಮೂತ್ ಆಗುತ್ತೆ.
ಹ್ಞೂ ಹ್ಞೂ
ಅದರಿಂದ ಹಾಕೋತೀನಿ. ಕ್ಲೀನಾಗಿ ಹಾಕಪ್ಪ ಎಲ್ಲ ಕಡೆಗೂ, ಒಳಗೂ ಹಂಗೂ ಹಾಕು ಫುಲ್ಲು.
ಓಕೆ.
ಅದ್ರಲ್ಲಿ ಹಾಕ್ಬೇಡಪ್ಪ, ಕೈಯಲ್ಲಿ ಹಾಕು. ಕೂದಲೆತ್ತು ಫುಲ್ ಹಿಂದಕ್ಕೆ. ಹ್ಞೂ ಅಜ್ಜಿ, ಅದೇನು ಒಗಟ್ಟು ಕೇಳ್ತಿದ್ದಲ್ಲ ಕೇಳು ನನ್ನ, ನಾನು ಹೇಳ್ತೀನಿ.
ಹ್ಞೂ. ಒಟ್ಟು ಹೇಳೋಣ,
ಹ್ಞೂ ಇವಾಗ ಹೇಳ್ದಲ್ಲ ಅದನ್ನೇ ಕೇಳು. ಇವಾಗ ಕೇಳ್ದಲ್ಲ ಅಜ್ಜಿ, ಹಾಂ ಅವ್ರಿಗೆ ಹೇಳು.
ನೀನು ಕೇಳೋಣ. ಹ್ಞೂ,
ಗೈಸ್, ಇವಾಗ ನಮ್ಮ ಅಜ್ಜಿ ಒಂದು ಒಗಟ್ಟು ಕೇಳುತ್ತೆ. ಒಗಟೆ ಏನದು ಇವಾಗ ಕೇಳಿದ್ ನೀನು? ಗಾದೆನಾ ಒಗಟು?
ಒಟ್ಟು
ಒಗಟು ನನಗೆ ಅರ್ಥ ಆಗಲಿಲ್ಲ ಅದು ಏನು ಅಂತ. ನಮ್ಮ ಅಜ್ಜಿ ನಾನು ಹೇಳಲ್ಲ ಆನ್ಸರ, ನೀವೇ ಕಂಡುಹಿಡಿಬೇಕು ಅಂತ ಹೇಳಿದೆ.
ಹ್ಞೂ ಹ್ಞೂ
ಏನು ಕೇಳು, ನಮ್ಮ ಸಬ್ ಫಾಲೋವರ್ಸು ಹೇಳ್ಬೋದೇನೋ, ಗೊತ್ತಿರ್ಬೋದೇನೋ ಅವರಿಗೆ. ನೀನು ಹೇಳೋದ್ರ ಬಗ್ಗೆ ನನಗೆ ಗೊತ್ತಾಗಲಿಲ್ಲ. ನೀನು ಹಂಗೆ ತೋರಿಸ್ಬೇಡ, ನೀನು ಇಲ್ಲಿ ಹೇಳು ಇಲ್ಲಿ.
ತಿರ್ಗಾ ಹೇಳಿದ್ದೆ ಹೇಳು ಅಂತೀಯ.
ಹ್ಞೂ ಹೇಳಿದೆ ಹೇಳಿ ಇವಾಗ.
ದೇವ್ರ ಕಾರ್ಯನೂ ಆಯಿತು, ದೇವತಾ ಕಾರ್ಯನೂ ಆಯಿತು, ಸೌ ಕಾರ್ಯನೂ ಆಯಿತು, ಸ್ವಾಮಿ ಕಾರ್ಯನೂ ಆಯಿತು,
ಹಾಂ ಹಾಂ ಹ್ಞೂ ಹಾಂ
ಸಾಲಿಗೆ ಸಂದಾಯಿತು, ಮೂರ್ಲಿನ ಮಳೆ ಬಂತು, ಆಡಿಗೆ ಸೊಪ್ಪು ಆಯಿತು, ಅಮ್ಮಣಿ ಚೀಲಕ್ಕೆ ದುಡ್ಡು ಆಯಿತು, ಅಣ್ಣಂಗೊಬ್ಳು ಇಡ್ತೀನೋ ಅಂದ್ಲು.
ಹಾಂ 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 ಅದಕ್ಕೆ ಇವಾಗ ನಾವು ಕಂಡುಹಿಡಿಬೇಕು ಏನು ಅಂತ ಆನ್ಸರ.
ಹ್ಞೂ ಹ್ಞೂ
ಏನೋ ಕ್ಲೂ ಕೊಡು, ಹೇಳು ನನಗೆ, ಏನೋ ಕ್ಲೂ ಕೊಡು. ಅಬ್ಬಿಡು ಬಟ್ಟೆನ ಕಾಣಲ್ಲ ನೀನು.
ನಿಮ್ಮ ಅಪ್ಪ ಇಬ್ರಿಗೂ ಇಬ್ರಿಗೂ
ಅವರ ಹಂಗಂದ್ರೆ ಏನು ಅಂತ ಅವ್ರಿಗೆ ಗೊತ್ತಾಗ್ಬೇಕಲ್ವ ಆನ್ಸರ್ವೇ ನಮ್ಮ ಫಾಲೋವರ್ಸ್ಗೆ.
ಯಾರಿಗೆ? ಅವ್ರು ಕಂಡುಹಿಡಿಬೇಕು ಅದನ್ನು. ನಾವು ಒಗ್ಟು ಒಗ್ಟು ಹೇಳಿದ ಮೇಲೆ ಅವ್ರು ಕಂಡುಹಿಡಿಬೇಕು, ನಾವು ಹೇಳ್ಬಾರ್ದು.
ಅವ್ರಿಗೆ ಗೊತ್ತಿಲ್ಲ ಅಂದಮೇಲೆ ಹೇಳ್ಬೇಕಲ್ವಾ?
ಮಟನ್ ಏನಾದ್ರು ನಿಮ್ಮ ಅಪ್ಪನು ನಿಮ್ಮ ಅಮ್ಮನು ಬೈಕೊಂಡು ಬರ್ತಾರೆ.
ಹೇಳಜ್ಜಿ, ಅದಕ್ಕೆ ಗೊತ್ತಿಲ್ಲ ಅಂದರೆ ಇವಾಗ ಅವ್ರಿಗೆ.
ಅದು ಗೊತ್ತಿಲ್ಲ ಅಂದರೆ ಏನಪ್ಪ ಅಂದರೆ.
ಹಾಂ.
ಮಾಡಿಸ್ತೀನಿ.